ಹಂಗೆ ಆಡಿಷನ್ ಕೊಟ್ಟ ಕೊಡಕತ್ತೀವಿ. ದೇವ್ರು ಯಾವಾಗ ನಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಕೊಡ್ತಾನೋ ಗೊತ್ತಿಲ್ಲ. And it's wonderful experience.
So ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು, ಉಪಕರ್ಮದ ಶುಭಾಶಯಗಳು. ಎಲ್ಲ ರಾಖಿ ಕಟ್ಸ್ಕೊಂಡ್ ಬಂದಿರ್ತೀರಾ. ಸೊ ಆ ಒಂದು ಶುಭ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತೇ ನಾನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನೋಡ್ರಿಪ್ಪ, ಟೈಮ್ ಆಗೈತಿ ಎಷ್ಟಂತಂದ್ರೆ 5:50ಆತು. 5:30ಗೆ ಎದ್ದು ಕಾಯ್ಕ ತಕ್ಕೊಂಡು ರೆಡಿಯಾಗಿ ಹೊಂಟತಿ ಬಸ್ ಸ್ಟ್ಯಾಂಡ್ ಕಡೆ. ನಮ್ಮ ಊರಾಗ ನೀವು ಬಸ್ ಸ್ಟ್ಯಾಂಡ್ ಎಲ್ಲ ಹೋಗಿ ನೋಡಿರ್ಬೋದು, ವರಮಹಾಲಕ್ಷ್ಮಿ ಪೂಜೆದ್ದೆ. ಸೊ ಬರ್ರಿ ಹೋಗೋಣಂತ. ಬಸ್ ಐತೇನೋ ಹೋಗೈತೆ, ಐತ್ರಿ ಬಸ್. ಪಟ್ಟ ಪಟ್ಟ ಹೋಗೋಣಂತ ಬರ್ರಿ. ನಮ್ಮೂರು ಭಾಳ ಚಂದ ಕಾಣ್ತೈತೆ ರೀ. ಶ್ರಾವಣದಾಗ ಎಲ್ಲ ದೇವಸ್ಥಾನ ಒಳಗೂ ಭಜನೆ ಹಾಡು, ಭಜನೆ ಪದ ಹಚ್ಚಿರ್ತಾರೆ. ಸೊ ನಮ್ಮೂರ ಆರಾಧ್ಯ ದೈವ ಯುಗಪುರುಷನ ಗುಡಿ ಒಳಗೆ ಸಪ್ತಾಹ ಹಚ್ಚುತ್ತಾರೆ. ಅಂದ್ರೆ ಓಂ ನಮಃ ಶಿವ ಓಂ ನಮಃ ಶಿವ ಅಂತಂತೇಳಿ 7 ದಿನ ಅಂತಾರೆ, ಬಿಟ್ಟು ಬಿಡ್ಲಂಗೆ ಅದು ಸಪ್ತಾಹ ಅಂತ ಕರಿತೀವಿ, ಸಪ್ತಾಹ ಹಚ್ಚುತ್ತಾರೆ. So this is what our village.
A few minutes later.
Balappa ಇಲ್ಲಿ ಇಳ್ಯಾಕಂತ ಶಿವಳ್ಳಿಗೆನ. ಶಿವಳ್ಳಿದ ಇಲ್ಲೇ ಅವ ಹುಬ್ಬಳ್ಳಿ ಕೆಲ್ಸಕ್ಕೆ ಹೋಗ್ತಾನ. ಎಲ್ಲಿ ಹೋದ್ ನಾವು ಬಾಳಜ್ಜ? ಲೇ ದೊಡ್ಡ ಹೋಗ ಶಿವಳ್ಳಿ ಬಸ್ ಸ್ಟ್ಯಾಂಡಿಗೆ ಹೋದ ಬಾಳಪ್ಪನವರು. ಯಾಕಂದ್ರೆ ಅವ್ರು ಇಲ್ಲೇ ಹುಬ್ಬಳ್ಳಿ, ಶಿವಳ್ಳಿಯಿಂದ ಹುಬ್ಬಳ್ಳಿಗೆ ಹೊಂಟಾರ. ಬಾಯ್.
A few moments later.
So ಇಲ್ಲಿ ಇಡ್ಲಿ ತಿನ್ನಾಕಂತ ಅಂದ್ ಬಂದಾನಿ. ನಾಷ್ಟ ಮಾಡಿ ಹೋಗೋಣಂತ. ಈಗ ಹಿಂಗೆ ಹೋಗ್ಬೇಕು, ಕಾಲೇಜೆಲ್ಲ ತೋರಿಸ್ತೇನಂತ, ಇಲ್ಲಿ ಯಾಕೆ ಬಂದಾನಂತ ಅಂತೇಳಿ. ಈಗೆಲ್ಲದನಪ್ಪ ಅಂತಂದ್ರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಕರೆ, ಬಟ್ ಎಲ್ಲಿಗೆ ಹೊಂಟನಿ ಏನು ಅಂತೇಳಿ ಏನು ಹೇಳೇ ಇಲ್ಲ ನಿಮ್ಗೆ. ಸೊ ಈಗ ಎಲ್ಲಿಗೆ ಹೊಂಟನಪ್ಪ ಅಂತಂದ್ರೆ Zee Kannadaದ್ದು ರೈಟರ್ಸ್ ಆಡಿಷನ್ ಐತಿ. ನಾ ಇದಕ್ಕಿಂದ ಆಡಿಷನ್ ನಿಮಗೆ ಕೊಟ್ಟಿದ್ದು ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ, ದಾವಣಗೆರೆ ಒಳಗಿತ್ತು. ಸೊ ಸೇಮ್ ಹಂಗೆ ಧಾರವಾಡ ಮತ್ತು ಹೊಳ್ಳಿ ಹೊಸಪೇಟೆ ಒಳಗೆ ಅಷ್ಟೇ ಐತಿ ಇದು ಆಡಿಷನ್. ಸೊ ಹಂಗಾಗಿ ಧಾರವಾಡದ ಯೂನಿವರ್ಸಿಟಿ ಪಬ್ಲಿಕ್ ಸ್ಕೂಲ್ ಒಳಗೆ ಐತಿ, ಅಲ್ಲಿಗೆ ಹೊಂಟಾನೀಗ ಆಡಿಷನ್ ಕೊಡಾಕ. ರೈಟರ್ಸ್ ಆಡಿಷನ್ ರೀ. ನಿಮ್ಗೆ ಗೊತ್ತಿರುವಂಗೆ ಭಾಳಷ್ಟು ಆಡಿಷನ್ಗಳೆಲ್ಲ ಕೊಟ್ಟ ನಾನು. ಸರಿಗಮಪ ಒಂದೆರಡು ಸೀರಿಯಲ್ ಆಡಿಷನ್, ಒಂದು ಮೂವಿ ಆಡಿಷನ್ನು, ಮೂವಿ ಆಡಿಷನ್ ಅದು ಕೊಟ್ಟಿದ್ದು ಶೇರ್ ಮಾಡ್ಕೊಂಡಿಲ್ಲ ಕರೆ, ಬಟ್ Zee Kannada Sa Re Ga Ma Pa audition, writers audition ಇದೆಲ್ಲ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ. ಸೊ ಅದ್ರ ಆಡಿಷನಿಗೆ ಈಗ ಹೊಂಟೇನಿ. ನಮ್ಗೆ ಪ್ರತಿಫಲ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನಮ್ಮ ಪ್ರಯತ್ನ ಅಂತೂ ಇರಬೇಕು ಅಂತ ಅನ್ನೋದು ನನ್ನ ಥಿಯರಿ. ಸೊ ಪ್ರಯತ್ನ ಮಾಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ. ಯಾವಾಗ ಪ್ರತಿಫಲ ಕೊಡುತ್ತೋ ಇಲ್ಲ ಅಂತಂದ್ರೆ literally I don't know. ನಾವು I mean Jubilee Circle ಧಾರವಾಡದಾಗ, ಇದುವೇ ಜೂಬ್ಲಿ ಸರ್ಕಲ್. ಸೊ ಬರ್ರಿ, ನಿಮ್ಗೆ ಸಿಗ್ತಾನಂತ ಅಲ್ಲಿ ಹೋದ್ಮೇಲೆ. ವ್ಲಾಗ್ ಒಂದು ಸ್ವಲ್ಪ ದೊಡ್ಡದಾದ್ರೆ ಮತ್ತು ಲ್ಯಾಗ್ ಆದ್ರೆ ಅಥವಾ ನಾ ಮಾತಾಡೋದು ಏನಾರ ನಿಮ್ಗೆ ಸ್ಪಷ್ಟವಾಗಿ ಕೇಳಿಸಿಲ್ಲ ಅಂದ್ರೆ ಸಾರಿ. ಇದು ಹೊಸ ಮೊಬೈಲ್, ಯಾವ ರೀತಿ ಕೇಳ್ತೈತೆ ಅಂತೇಳಿ ಏನು ಗೊತ್ತಿಲ್ಲ. ಆ್ಯಂಡ್ ವ್ಲಾಗ್ ಮಾಡೋಲ್ಲೇನು ಭಾಳ ದಿನ ಆಯ್ತು. ಸೊ ಹಾಗಾಗಿ ಅದು I don't know how ಅಂತ.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ ಕತ್ತಳಲ್ಲ ನನ್ನೆ ಬೇಸತ್ತು ನಾಕು ತೀರಲು ಕತ್ತತ್ತಿ ಮುತ್ತಿಕ್ಕೂ ಒಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ.
ಇದ ಸ್ಕೂಲ್ನಾಗ ಇದ್ದಿದ್ದು. ಧಾರವಾಡ ಹೆಂಗೈತಪ್ಪ ಅಂದ್ರೆ ಎಷ್ಟು ಮಸ್ತ್ ಕಾಣತ್ತಪ್ಪ ಅಂತ, ಕ್ಲೈಮೇಟ್ ಗಿಚ್ಚ ಅಂದ್ರೆ ಗಿಚ್ಚ ಐತಿ. ಸೊ ನಾ ಇದನ್ನ ಭಾಳ ಬೆಂಗಳೂರೊಳಗಿದ್ದಾಗ ಭಾಳ ಮಿಸ್ ಮಾಡ್ಕೊತಾನೆ. ಸೊ ಈಗ ಏನಪ್ಪ ಅಂತಂತೇಳಂತಂದ್ರೆ ಇದು ಈ ಸ್ಕೂಲಲ್ಲಿ ಬರುತ್ತಪ್ಪ ಅಂತಂದ್ರೆ KCD ಹೋಗೋದೇನು ರೋಡ್ ಐತಲ್ಲ, ಇದೇ ರೋಡನ್ನ ಮುಂದೆ ಇದಕ್ಕೆ ಹೋಗುತ್ತೆ. KCD, Saptapura, Srinagar ಹಿಂಗೆ ಹೋಗುತ್ತೆ. ಸೊ ಇದು ಇಲ್ಲೇ ಐತಿ ಧಾರಾಗಣ ಜುಬ್ಲಿ ಸರ್ಕಲಿಂದ ಏನು ವಾಕ್ಯಬಲ್ ಒಳಗೆ ಐತಿ, ಜುಬ್ಲಿ ಸರ್ಕಲಿಂದ ವಾಕ್ಯಬಲ್ ಅಂತರದಾಗ ಐತಿ. ಸೊ ಈಗ ನೆಕ್ಸ್ಟ್ ಏನಾಗತ್ತೆ ಅಂತ ಹೇಳಿ ತೋರಿಸ್ತೇನಂತೆ, ಸೆಟ್ ಆನ್ ಆಗಿದೆ. ಸೊ ಈಗ ನಾನು ಇಷ್ಟು ಸಲ ಆಡಿಷನ್ ಕೊಟ್ರು ಫಸ್ಟ್ ಪರ್ಸನ್ ನಾನಾಗಿರ್ತಿದ್ದೆ. ಊರಾಗ ಇದ್ದಿದ್ದ ಸಂಬಂಧಾಗಿ ನನಗೆ ಜಲ್ದಿ ಬರೋಕ್ಕಾಗಲಿಲ್ಲ. ಆ್ಯಂಡ್ ಅಂತ ನಮೂನಿ ಈಗ ಸರಿಗಮಪದ ಏನಿತ್ತಲ್ಲ ಗದ್ದಲ, ಅಷ್ಟು ಗದ್ದಲ ಏನು ಇರಂಗಿಲ್ಲ. ಸೊ ಹಂಗಾಗಿ ಆರಾಮ್ಸೆ ಹೋದ್ರ ಅಂತ ಹೇಳಿ, ಆರಾಮ್ಸೆ ಅಂದ್ರೂ ಅಲ್ಲಿಂದ ಊರಿಂದ ನಮ್ಮ ತಾರ ಬಸ್ ಫಸ್ಟ್ನೇ ಬಸ್ ಹತ್ತಿ ಬಂದಾನೆ. ಸೊ ನೆಕ್ಸ್ಟ್ ಏನೇನಾಗುತ್ತೆ ಏನಿಲ್ಲ ಅಂತ ತೋರಿಸ್ತೇನಂತೆ, ಸೆಟ್ ಆನ್ ಆಗ್ಯದ. ಈಗ ಅವ್ರು ಏನು ಹೇಳ್ತಾರಪ್ಪ ಅಂತಂತಂದ್ರೆ ಫೋಟೋ ಮತ್ತು ಹೊಳ್ಳಿ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಂತೆ. ಅಲ್ಲ, ಅಟ್ಲೀಸ್ಟ್ ಮೊದಲರ ಡಿಸ್ಪ್ಲೇ ಮಾಡಿದ್ರೆ ತೊಗೊಂಬರ್ತಿದ್ದು, ನಂಗೆ ಗೊತ್ತಿತ್ತು ಖರೆ. ನಾವು ನನ್ನ ಅದು ಜೆರಾಕ್ಸ್ ಬೇಕಂತಂತೇಳಿ ಈಗ ಹೇಳತ್ತಾರ. ನಂಗೆ ಒಟ್ಟು ಒಂದು ಒರಿಜಿನಲ್ ಕಾಪಿ ಬೇಕಂತಂತೇಳಿ ಮೊದ್ಲ ಗೊತ್ತಿತ್ತು, ನಾ ಅದನ್ನು ತೊಗೊಂಬಂದಿದ್ದೆ. ಇವ್ರು ಜೆರಾಕ್ಸ್ ಬೇಕಂತಾರೆ. ಸೊ ಮತ್ತೆ ಈಗ ಹೊಂಟೇವಿ. ಅದನ್ನೆಲ್ಲಿ ಈಗ ನನಗೆ ನಾ ಆಲ್ರೆಡಿ ಕೊಟ್ಟನ ಆಡಿಷನನ್ನು, ನನಗೆ ಗೊತ್ತೈತಿ. ಬಟ್ ಎಷ್ಟೋ ಮಂದಿ ಕೊಟ್ಬಿಡ್ತಾರೆ ಹೊಸಬರಿಗೆ, ಅವರು ಮೊದಲೇ ಹೇಳ್ಬೇಕಿಲ್ರಿ, ಮೊದಲೇ ಹೇಳ್ಬೇಕಿಲ್ರಿ ಅಂತೇಳಿ ಹಂಗೆಲ್ಲ ಅನ್ನತ್ತಾರೆ. ಸೊ Zee Kannada ವಾಹಿನಿಯವರು ಯಾರಾದರೂ ಈ ವ್ಲಾಗ್ ನೋಡಕತ್ತಿದ್ರೆ ಮೊದಲಕ್ಕೆ ಒಂದು ಸ್ವಲ್ಪ ಡಿಸ್ಪ್ಲೇ ಮಾಡಿರಿ ಅಂದ್ರೆ ಎಲ್ಲರ ಅದ್ರ ಬಗ್ಗೆ ನಿಮ್ಮ ಮಾಹಿತಿಗಳನ್ನ ಕೊಡ್ರಿ. ಹಿಂಗೆ ಹಿಂಗೆ ಇಷ್ಟೆಲ್ಲ ಇದು ಬೇಕು, ಇದು ಬೇಕು, ಪೆನ್ ನೀವೇ ಕೊಡ್ತಿರೋ ಏನು ನಾವೇ ತೊಗೊಂಬರ್ಬೇಕು, ಪೇಪರ್ ನೀವೇ ಕೊಡ್ತಿರೋ ನಾವು ತೊಗೊಂಬರ್ಬೇಕು, ಪ್ರತಿಯೊಂದೂ ಕೊಡ್ರಿ ಅಂತ ಕೇಳಕ್ಕೆ ಇಷ್ಟಪಡ್ತಾನೆ. ಸೊ ಬರ್ರಿ, ಈಗ ಮೊದ್ಲೇಕ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಸ್ಕೊಂಬರೋಣ ಅಂತ.
ಹುಡುಕುವಳು. ನಾನುತ್ತಿಸಲು ತಪ್ಪಿದರೆ ಮೈದೊಳಗೆ ಓಡುವಳು.
ಆಡಿಷನ್ ಯಾರ್ಯಾರು ಬರ್ತಿರಲ್ಲ ಅಂದ್ರೆ ಇನ್ನು ಮುಂದೆ ಯಾರಾದರೂ ಬಂದಿರಪ್ಪ ಅಂದ್ರೆ ಆಡಿಷನ್, ಸೊ ಫೋಟೋ ಮತ್ತು ಉಳ್ಳಿ ಆಧಾರ್ ಕಾರ್ಡ್ ಜೆರಾಕ್ಸ್ ಕಂಪಲ್ಸರಿ ನೋಡ್ರಿ. ಅವ್ನು ತೊಗೊಂಬರೋದು ಮಾತ್ರ ಮರಿಬೇಡ್ರಿ. ಸೊ ಇಲ್ಲೇ ಐತಿ ಎಚ್.ಎಂ. ಈಶ್ವರಯ್ಯ ಹಾಲ್ ಅಂತಂತೇಳಿ. ಸೊ ಬರ್ರಿ. ಸೊ ಫಾರ್ಮ್ ತೊಗೊಂಬಂದಾತ, ಫಾರ್ಮ್ ಕೊಟ್ರೆ ಈಗ we have to register ನಾವು. ಸೊ 5ನೇ ನಂಬರ್ ಸಿಕ್ಕತಿ, ಬಂದಿದ್ದೆ ನಾ ಮೂರನೇಕ, ಆದ್ರೆ ಒಂದಿಬ್ಬರು ಜಲ್ದಿನೇ ಬಂದು ಕುಂತು ಬಿಟ್ರೆ, ಮುಂದೆ ನಿಂತು ಬಿಟ್ರೆ. ಸೊ ಹಂಗಾಗಿ ಇದುವೇ. Let me fill up this form and ಆಮೇಲೆ ಸಿಗ್ತೇನೆ ನಿಮಗೆ. ಇದು ಒಂದು ಸ್ವಲ್ಪ ಓದ್ರಿ ಮತ್ತು ವಿಡಿಯೋ ಪಾಸ್ ಮಾಡಿ, ಎಷ್ಟು ಚಂದ ಬರ್ದಾರೆ ನೋಡ್ರಿ ಅವ್ರು. ಫಾರ್ಮ್ ಎಲ್ಲ ತುಂಬೇನಿ, ಇದೊಂದು ಫೋನ್ ನಂಬರ್ ಐತಿ, ಸಾರಿ. ಸೊ ಎಲ್ಲ ಫಾರ್ಮ್ ತುಂಬೇನಿ. ಈಗ ಇದೊಂದು 3 ಲೈನ್ ಬರಿಬೇಕಾಗೈತಿ. ಸಿಗ್ತಾನೆ ನಿಮ್ಗೆ ಆಮ್ಯಾಗ ಸೆಟಲ್ ಆಗ್ಯಾರ. ಆ್ಯಂಡ್ ಜನ ಈಗ ಬರತ್ತಾರ. ಈ ರೀತಿ ಇದೆ ಹಚ್ಕೊಂಡದ್ದು ಆಗೈತಿ. ಸಿಗ್ತಾನೆ ನಿಮಗೆ ಆಮ್ಯಾಗ ಸೆಟಲ್ ಆಗ್ಯಾರ. ಇದು ಕೂಡ ಈಗ ಜಸ್ಟ್ ಬರ್ದೆ. ಸೊ ನಿಮಗೆ ಮತ್ತೆ ಮುಂದೆ ಸಿಗ್ತಾನಂತ, ಸ್ಟೇಟ್ ಆಗಿರಿ.
ಸೊ ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು, ಉಪಕರ್ಮದ ಶುಭಾಶಯಗಳು. ಎಲ್ಲ ರಾಖಿ ಕಟ್ಸ್ಕೊಂಡ್ ಬಂದಿರ್ತೀರಾ. ಸೊ ಆ ಒಂದು ಶುಭ ಏನು ಓಪನಿಂಗ್ ಜೊತೆಗೆ Zee Writers Room ಏನಕ್ಕೆ ಅಂತ. ಸೊ ನಾವೆಲ್ಲ ಸಿನಿಮಾಗಳು ನೋಡ್ತೀವಿ, ಸೀರಿಯಲ್ ನೋಡ್ತೀವಿ, OTTಯಲ್ಲಿ ವೆಬ್ ಸೀರೀಸ್ ನೋಡ್ತೀವಿ. ಇದಿನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದಾಗಿತ್ತು, ಸುಮಾರಾಗಿದೆ, ಏನು ಮಜಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ ನಮಗೆ, ನಾನು ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅಂತ. ಸೊ ರೈಟರ್ಸ್, ನೀವು ಮನೆಗೆ ಹೋಗಿ ಕತೆ ಹೇಳ್ತೀರಾ, ಮನೆಯಲ್ಲಿ ಕತೆಗಳ ಬಗ್ಗೆ ತಿಳ್ಕೊಂಡಿರ್ತೀರಾ, ನೀವು ಇಡೀ ದಿನ ಆಗಿದ್ದ ಕತೆನ ಮನೆಗೆ ಹೋಗಿ ಹೇಳಿರ್ತೀವಿ. ಸೊ ಎಲ್ಲರಲ್ಲೂ ಒಬ್ಬ ರೈಟರ್ ಇರ್ತಾನೆ. ಸೊ ರೈಟರ್ಸ್ಗೆ ಆಪರ್ಚುನಿಟಿ ಬೇಕು. ಆ ಕಡೆ ಇಂಡಸ್ಟ್ರಿಗೆ ರೈಟರ್ಸ್ ಇಲ್ಲ ರೀ, ಎಲ್ಲ ಸುಮಾರು ಬರೀ ಬೇರೆ ಕಡೆಯಿಂದ ರೀಮೇಕ್ ಮಾಡೋಣ ಅನ್ನೋ ಥರ ಇರುತ್ತೆ.
ಈಗ ನೋಡ್ರಿಪ್ಪ, ಟೈಮು 11:54 ಆತು. ಸೊ ಈಗ ಇಲ್ಲೇ ಅವರು ಏನೋ ಯೂಟ್ಯೂಬ್ ಲೈವು ಅಥವಾ ಯಾವುದೋ ಒಂದು ಲೈವ್ ಹೊಂಟ್ರಂತ, ಏನು Zee Kannadaದೊಳಗನ ಏನೋ ಒಂದು ಮಾಡಕತ್ತ ಕಾಣತ್ತೆ. ಅಲ್ಲಿ ನಾವು ಮುಗಿಸ್ಕೊಂಬಂದ್ಮೇಲೆ ನಾವು ಇಲ್ಲಿ ನಮ್ಮ ಅನುಭವನ ಶೇರ್ ಮಾಡ್ಕೋಬೋದು. ಗೊತ್ತಾಗತ್ತಿಲ್ಲ, ಅನುಭವನ ಶೇರ್ ಮಾಡ್ಕೋಬೋದು. ನಾ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ನನ್ನ ಮಕ ಅಂತ ಮೊದ್ಲಕ್ಕೆ ಭಾಳ ಕೆಟ್ಟ ಖರಾಬ್ ಆಗೈತಿ. ಸೊ ಈಗ ಮೊದ್ಲಕ್ಕೆ ಹೋಗೋಣಂತ ಮೌನೇಶ್ವರ ಗುಡಿಗೆ. ನಾ ಮೊದ್ಲಕ್ಕೆ ಏನಿದ್ನೆಲ್ಲ, ಬೆಂಗ್ಳೂರಿಗೆ ಹೋಗಂತ ಮೊದ್ಲಕ್ಕೆ ಇದ್ನೆಲ್ಲ, ಅಲ್ಲಿ ಹೋಗೋಣಂತ. ಅಲ್ಲಿ ಹೋಗಿ ಇವತ್ತು ಹುಣ್ಣಿಮೆ ಐತಿ, ಇವತ್ತು ಊಟ ಇರ್ತೈತಿ, ಇವತ್ತು ರಕ್ಷಾಬಂಧನ ಕೂಡ. ಸೊ ಹುಣ್ಣಿಮೆ ಇರ್ತೈತಿ, ಊಟ ಮಾಡ್ಕೊಂಡು ಬರೋಣಂತೆ ಬರ್ರಿ. ಈಗ ಹೋಗೋಣಂತೆ ಮೌನೇಶ್ವರ ಗುಡಿಗೆ. And it's a wonderful experience. ಭಾಳ ಮಂದಿ ಕೇಳಕತ್ತಿದ್ರು, ನಂಗೆ SMS ಮಾಡತ್ತಿದ್ರು, ಲೈಕ್ ಹೆಂಗೆ ನಡೀತೈತೆ ಎಕ್ಸಾಮ್ ಅಂತ, ಇದು ಆಡಿಷನ್ ಅಂತ ಹೇಳಿ. ನಾ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಒಂದು 10 ಸ್ಟೋರಿ ಕೊಟ್ಟಿರ್ತಾರೆ, ಒಂದೊಂದು ಲೈನ್ ಒಂದೊಂದು ಲೈನ್ ಇದ್ದಿದ್ದು, ಅವನ್ನ ನಾವು ಹೆಂಗೆ ಬೆಳೆಸ್ತೇವೆ ಅಂತೇಳಿ ಅಂತಿರ್ತೈತಿ. ಇದು ಬೇರೆ ಕಡೆ ಯಾರು ಬರೀತಾರಲ್ಲ ಅವ್ರಿಗೂ ಹೆಲ್ಪ್ ಆಗ್ಬೋದು. ಒಂದು ಸ್ಟೋರಿ ಕೊಡ್ತಾರೆ, ಅದನ್ನ ನಾವು ಹೆಂಗೆ ಬೆಳೆಸ್ತೇವಿ, ಹೆಂಗೆ ಬೆಳೆಸ್ಬೋದು ಅಂತಂತೆಲ್ಲ ಅದನ್ನು we have to write. And ನಮ್ಮದ ಒಂದು ಓನ್ ಸ್ಟೋರಿನೂ ಕೂಡ ನಾವು ಅದನ್ನು ಬರಿಬೇಕು. ಆ್ಯಂಡ್ ಈ ಸಲ ಒಂದಿಷ್ಟು 6 ಪ್ರಶ್ನೆ ಇದ್ದು, 6 ಪ್ರಶ್ನೆಗೆ ನಾವು ಉತ್ತರ ಕೊಡ್ಬೇಕು. ಹಿಂಗೆಲ್ಲ ಇತ್ತು ಇದು. ಹಂಗೆ ಆಡಿಷನ್ ಕೊಟ್ಟ ಕೊಡಕತ್ತೇವಿ. ದೇವ್ರು ಯಾವಾಗ ನಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಕೊಡ್ತಾನೋ ಗೊತ್ತಿಲ್ಲ. And it's wonderful experience as like before ಹೆಂಗೆ ಅನುಭವ ಸಿಗ್ತೈತಲ್ಲ, ಅದೊಂದು ಇದೊಂಥರ ಅನುಭವ ಅಂತ ಹೇಳ್ತಾ ಈಗ ಹೋಗೋಣಂತ ಬರ್ರಿ ಮೌನೇಶ್ವರ ದೇವಸ್ಥಾನಕ್ಕೆ. ವ್ಲಾಗ್ ಸರಿಯಾಗಿ ಮಾಡಾಕತ್ತಿಲ್ಲ ಅಂದ್ರೆ ಕ್ಷಮಿಸ್ರಿ, ಯಾಕಂದ್ರೆ ಭಾಳ ದಿನ ಆತಲ್ಲ ನನಗೆ ಚಂದಮಿಗೆ ಮಾತಾಡೋಕೆ ಬರೋದು, ಚಂದಮಿಗೆ ವ್ಲಾಗ್ ಮಾಡಕ್ಕೂ ಬರವಲ್ದು.
15 minutes later.
ಅಮ್ಮ. ಸೊ ಇಲ್ಲೆಲ್ಲ ಅಡುಗೆ ಮಾಡುತ್ತಿದ್ದ ನೆನಪುಗಳು ಬರತ್ತಾವ. 4 ತಿಂಗಳು ಆದ್ಮ್ಯಾಗ ಇಲ್ಲಿ ಬಂದ ನಾನು. ಸೊ ಇದ ಅಮ್ಮ ನೋಡಿ ನಾ ಕೆಲ್ಸಕ್ಕೆ ಹೋಗಿದ್ದೆ ನೋಡ್ರಿ ಅದೇ. ಆ ಅಮ್ಮನ ಮೊಮ್ಮಾಗಿವ ಚಿಟಮ್ಮಪ್ಪ ಚಿಡಮ್ಯಾ ಈ ಅಮ್ಮನ ಜೋಡಿ ಕೆಲ್ಸಕ್ಕೆ ಹೋಗಿದ್ದೆ ಅಡುಗೆ ಮಾಡಾಕ. ಇದಕ್ಕೆ ನಮ್ಮ ಇದು ಸಾರಿಗೆ ಅನ್ನಕ್ಕಿಟ್ಟಿ. ಮತ್ತು ಇದು ಪಾಯಸ, ಇದು ಪ್ರಸಾದ್ ನೋಡ್ರಿಪ್ಪ. ಇವತ್ತು ಸತ್ಯನಾರಾಯಣ ಪೂಜೆ ಇರ್ತೈತಿ, ತೋರಿಸ್ತಾನಂತ ಬರ್ರಿ. ಸೊ ಇದುವೇ ಮೌನೇಶ್ವರ ದೇವಸ್ಥಾನ. ಇಲ್ಲಿ ಪ್ರತಿ ತಿಂಗಳ ಹುಣ್ಣಿಮೆ ದಿನ ಊಟ ಇರ್ತೈತಿ ಮತ್ತು ಒಳ್ಳೆ ಸತ್ಯನಾರಾಯಣ ಪೂಜಾ ಇರ್ತೈತಿ. ಸೊ ಇಲ್ಲಿ ಈಗೇನು 1.5 ವರ್ಷ ಇದ್ನಲ್ಲ, ಪ್ರತಿ ಹುಣ್ಣಿಮೆಗೂ ಇಲ್ಲಿ ನಾನು ಅಡುಗೆ ಮಾಡ್ತಿದ್ದೆ ಅಮ್ಮನ ಜೋಡಿ ಕೂತ್ಕೊಂಡು. ನಾನಲ್ಲ, ನಾ ಸ್ವಂತ ಅಲ್ಲ, ಅಮ್ಮ ಮಾಡ್ತಿದ್ಲು, ಆಕಿಗೆ ನಾನು ಸಹಾಯ ಮಾಡ್ತಿದ್ದೆ. ಆ್ಯಂಡ್ ಮೌನೇಶ್ವರ ಗುಡಿ ಹೆಂಗಪ್ಪ ಅಂದ್ರೆ ಒಂಥರ ಅಂದ್ರೆ ಇಲ್ಲೇ ಇದ್ದಿದ್ದು ಇದ್ದಿದ್ದು ನನ್ನ ಮನೆ ಆದಂಗೆ ಆಗ್ಬಿಟ್ಟಿತ್ತು. ಮನೆ ಅಂದ್ರೇನ ನಂದು ಸ್ವಂತದ್ದೇನೋ, ಅಂದ್ರೆ ನಾನು ಇದಕ್ಕೇನೋ ಇದ್ರ ಭಾಗ ಏನೋ, ಇದ್ರದ್ದು ಒಂದು ಅವಿಭಾಜ್ಯ ಅಂಗ ಏನೋ ಅಂತಂತೇಳಿ ಅನ್ನೋಂಗೆ ಆಗ್ಬಿಡ್ತೈತೆ. ಸೊ ಇಲ್ಲೇ ಇರ್ತಿದ್ನಲ್ಲ, ಹಾಗಾಗಿ ಈಗ ಇಲ್ಲೇ ಅಡುಗೆ ಮಾಡೋದು ನೋಡಿ ಅದೆಲ್ಲ ರಿಕಾಲ್ ಆಗತೈತಿ. ಬರ್ರಿ, ಏನೇನೆಲ್ಲ ಸದ್ಯ ಆಗತ್ತೆ ತೋರ್ಸಕ್ಕದನ್ನೆಲ್ಲ ತೋರಿಸ್ತಾನಂತ.
ನೋಡ್ರಿಪ್ಪ, ನಮ್ಮ ಜಗದ್ಗುರು ಮೌನೇಶ್ವರ. ನೋಡಿದ್ರಲ್ಲ ನಮ್ಮ ಮೌನೇಶ್ವರ ದೇವಸ್ಥಾನ. ಈಗ ತೋರಿಸ್ತಾನಂತ ಬರ್ರಿ ನನ್ನ ರೂಮನ್ನ, ನನ್ನ ಹಾಸ್ಟೆಲನ್ನ. ತೆಗ್ದ ಹಿಂಗೆ ಬರ್ತೀನಿ ಮತ್ತೆ ನೋಡಕ್. ಸೊ ಇದುವೇ ನನ್ನ ಹಾಸ್ಟೆಲ್. ಅಣ್ಣ ಬಂತಡಿ. ಸೊ ನನ್ನ ರೂಮಿನ ಆಕಾರ ಈ ರೀತಿ ಆಗೈತೆ ನೋಡ್ರಿಪ್ಪ. ಅದ ಎಲ್ಲ ಬುಕ್ಸ್ ಇವೆಲ್ಲ, ಹಾಸಿಗೆ ಅರಬಿ ಎಲ್ಲ ಇಲ್ಲೇ ಬಿಟ್ಟು ಹೋಗೀನಿ. ಎಲ್ಲ ಅವಾಗ ಅಂಟಿಸ್ಕೊಂಡಿದ್ನೆಲ್ಲ ಎಷ್ಟು ಚಂದ, ಅವೆಲ್ಲ ಅದಾವಿಲ್ಲೇ. ಚಾರ್ಜಿಂಗ್ ಇಟ್ಟನ್ ಫೋನ್ ಸಿಗ್ತಾನ. ಇದು ನನ್ನ ಹಳೆ ಫೋನ್ ನೋಡ್ರಿಪ್ಪ. ಇಷ್ಟು ದಿನ ನಾನು ಯೂಟ್ಯೂಬ್ ವ್ಲಾಗ್ ಎಲ್ಲ ಮಾಡಿದ್ದು ಇದು ಫೋನ್ ಆಗನ. ಇದು ಈ ರೀತಿಯಾಗಿ ಇತ್ತು. ಆಮೇಲೆ ತೋರಿಸ್ತಾನಂತ ಬೇಕಾದ್ರೆ. ನನ್ನ ಇದೆಲ್ಲ 4 ತಿಂಗಳ ಹಿಂದಿನ ಬಿಗ್ಗೆಸ್ಟ್ ಮೆಮೊರೀಸ್ ಇವೆಲ್ಲ. ಈಗ ಮಾತ್ರ ರಿಕಾಲ್ ಆಗತ್ತ. ಅಡುಗೆ ಮಾಡೋದು, ಬಡಿಸೋದು, ಪಾಲ್ಕಿ ಜೋಡಿ ಮಂಗಳಾರತಿ ಅನ್ನೋದು, ಪಾಲ್ಕಿ ಮುಗಿದ್ಮೇಲೆ. ದೇವ. ಇದುವೇ ನೋಡ್ರಿಪ್ಪ ಇವತ್ತಿನ ಪ್ರಸಾದ, ಬುಂದೆ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು. ಮೌನೇಶ್ವರ ಗುಡಿ ಒಳಗೆ ಊಟ ಗೀಟ ಮಾಡಿಕೊಂಡು ನಮ್ಮ ಕಾಕು ಅಂತಂದ್ರೆ ನಮ್ಮ ಅವ್ವನ ಮೂರನೇ ತಂಗಿ, ಅವ್ರಿಗೊಂದು ಹೊಸ ಫೋನ್ ಬೇಕಾಗಿತ್ತು. ಸೊ ಹೊಸ ಫೋನ್ ಕೊಡ್ಸಕ್ಕಂತ ಅಂಥೇಳಿ ಬಂದೆ ನಾನು. ಇವ್ರಿಗೆ ಹೊಸ ಫೋನ್ ಕೊಡಿಸಿ ಹೋದೆ. ಈ ಅಂಗಡಿ ಒಳಗೆ ಏನೈತಲ್ಲ, ಒಂದು ಸ್ವಲ್ಪ ರೇಟ್ ನೋಡಿ ಕರೆಕ್ಟಾಗಿ ನಾ ಕೊಟ್ರು ನಮ್ಗೆ. ನಾ ಯೂಟ್ಯೂಬ್ ಬ್ಲಾಗರ್ ಅಂತಂತೇಳಿ ಗೊತ್ತಾದ ಮ್ಯಾಲಂತೂ ಅವ್ರು ಒಂದು ನನಗೆ ಪ್ರೀತಿಗೆ ಒಂದು ಸಿಲ್ವರ್ ಕಾಯಿನ್ ಕೊಟ್ರು, ಲಕ್ಷ್ಮಿ ಇರುವಂಥದ್ದು. ಆ್ಯಂಡ್ ಇದು ಈ ಫೋನ್, ಇದು ಒಪ್ಪೋ A5X ಅಂತಂತೇಳಿ 9,000 ಏನೋ ಕೊಟ್ಟಿವಿ ನಾವು ಅವತ್ತು ಈ ಫೋನಿಗೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆತಂತ ಅನ್ಕೊಂಡೇನಿ. ಸೊ ಅಮೌಂಟ್ ಎಲ್ಲ ಕೊಟ್ಟು ಬಂದಾತು. ಆ್ಯಂಡ್ ಇದೇನು ಕಾಣುತ್ತಲ್ಲ, ಇದೆ ನೋಡ್ರಿ ಅದು ಅಂಗಡಿ. ಅಂಗಡ್ಯಾಗ ನೋಡ್ರಿ ನಾವು ಫೋನ್ ತೊಗೊಂಡಿದ್ದು. ಇಲ್ಲೇ ನೀವು ಏನು ಇದೈತ್ಲ, ಮತ್ತು ಟಿಕಾ ರೋಡ್ ಐತ್ಲ, ಅಲ್ಲಿಂದ ಟಿಕಾ ರೋಡಿಂದ ಇಲ್ಲೇ ಸಿಗುತ್ತೆ ಈ ಅಂಗಡಿ. ಮೊಬೈಲ್ ಶಾಪಿ ಓ ಲೈನ್ ಓ ಅಂತ ಅಂತೇಳಿ ಅಂತ ಐತೆ ನೋಡ್ರಿ. ಇಲ್ಲೇ ತೊಗೊಂಡಿದ್ದು ಫೋನ್ ಆಫರ್ನಾಗ ಕೊಟ್ರೆ. ಸೊ thanks ರೀ ಅಣ್ಣ. ಅವತ್ತು ರಾಖಿ ಹಬ್ಬ ಆಗಿರೋದ್ರಿಂದ ನಮ್ಮ ಬಸ್ ಸ್ಟ್ಯಾಂಡ್ನಾಗ ನಮ್ಮ ತಂಗಿ ನಂಗೆ ರಾಖಿ ಕಟ್ಟಿದ್ರಿ. Thank you.
2 hours later.
Bus ಸ್ಟ್ಯಾಂಡಿಗೆ ಬಂದನ್ರಿ ಈಗ. ಮಳಿ ನೋಡಿರ ಹಾಕೊಂಡು ಅಣ್ಯಾಕತ್ತೈತಿ. ಧಾರವಾಡ ಬಸ್ ಸ್ಟ್ಯಾಂಡ್ ಎಷ್ಟು ಚಂದ ಕಾಣತ್ತತ್ ನೋಡ್ರಿ. ಮಳಿ ನೋಡಾಕ ಚಂದ. ಬೆಂಗಳೂರಿನಾಗ ನನಗಿಂತ ಸೌಭಾಗ್ಯ ಅವು ಭಾಳ ಸಿಗಂಗಿಲ್ಲ. ಯಾಕಂದ್ರೆ ನಾ ಒಳಗೆ ರೂಮ್ನಾಗ ಇರ್ತಾನೆ, ಅಲ್ಲಿ ಮಳಿ ಸಪ್ಪಳಿದಂಗೆ ಆಗ್ಬಿಡ್ತೈತಿ. ಇಲ್ಲಿ ನೋಡ್ರಿ ಎಷ್ಟು ಗಿಚ್ಚ ಕಾಣತೈತಿ.
ಸಮ್ಟೈಮ್ಸ್ ನನಗೆ ಧಾರವಾಡನ ಇಷ್ಟಪಡೋರೊಳಗೆ ನಾನೇ ಭಾಳ ಇಷ್ಟಪಡ್ತಾನೇನಪ್ಪ, ನಂಗೆ ಧಾರವಾಡ ಯಾಕೆ ಇಷ್ಟು ಇಷ್ಟ ಆಕತಿ, ಧಾರವಾಡ ನೇಚರ್, ಧಾರವಾಡ ಮಳೆ ಅಂತಂತೇಳಿ ಅನಿಸ್ಬಿಡ್ತೈತೆ ರೀ. ಸೊ ಅದಕ್ಕಾಗಿ ನಾ ಅಲ್ಲಿ ಆ ರೀತಿ ಹೇಳಿದೆ. ಈಗೇನಪ್ಪ ಅಂದರೆ ಬಸ್ ಸಿಕ್ತು, ಊರಿಗೆ ಹೊಂಟಿದ್ದೆ. ಅದು ನೇಚರ್ ನೋಡ್ಕೊತ ಎಷ್ಟು ಚಂದ ಇರ್ತದಪ್ಪ ಅಂತಂದ್ರೆ ನಮ್ಮ ಊರ ಕಡೆ ಅದು ಈ ಮಳೆಗಾಲದಾಗ ಹೋಗೋದೇನೈತಲ್ಲ ಬಸ್ನಾಗ ಭಾರಿ ಅಂದ್ರೆ ಭಾರಿ ಫೀಲ್ ಅದ. ಸೊ ಆರಾಮ್ಸೆ ಊರಿಗೆ ಹೊಂಟಿದ್ದೆ, ಬಸ್ ಒಳಗೆ ಯಾವುದೋ ಒಂದು ಪುಸ್ತಕ ಹಿಡ್ಕೊಂಡು ಓದ್ಕೊತ ಹೊಂಟಿದ್ದೆ ನೋಡ್ರಿಪ್ಪ. ಸೊ ಇವತ್ತಿನ ಇಷ್ಟ ಆಯ್ತಂತ ಅನ್ಕೊಂಡಾನೆ. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಸೊ ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತಾನಂತ ನೆಕ್ಸ್ಟ್ ವ್ಲಾಗ್ ಒಳಗೆ. ವ್ಲಾಗ್ ಏನಾದರೂ ಸರಿ ಆಗಿಲ್ಲಪ್ಪ ಅಂತಂದ್ರೆ ಕ್ಷಮಿಸ್ರಿ.